ಎಲ್ಲರಿಗೂ ನಮಸ್ಕಾರ. ನಾನು ಎಲ್ದೋಸ್ ಕೇಟಿ, ನಾಡಿ ಪಾರಂಪರಿಕ ಆಯುರ್ವೇದದಿಂದ ನಿಮಗೆಲ್ಲರಿಗೂ Be Happy GOLD ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ, ನಾವು ರೋಗ ಇಲ್ದಂಗೆ ಆದಷ್ಟು ರೋಗವನ್ನು ಕಡಿಮೆ ಮಾಡಿಕೊಂಡು ಅಥವಾ ರೋಗನೇ ಇಲ್ದಂಗೆ ಬದುಕಬೇಕಾದ್ರೆ ಏನ್ ಮಾಡಬೇಕು, ಏನ್ ಮಾಡಿದ್ರೆ ನಾವು ಆದಷ್ಟು ರೋಗ ಇಲ್ದಂಗೆ ಬದುಕಬಹುದು ಅನ್ನೋದನ್ನ ನಾನು ತಿಳಿಸ್ತೀನಿ. ಅಥವಾ ನಾನು ನನ್ನ ಜೀವನದಲ್ಲಿ ನಾನು ಯಾವ ರೀತಿ ಆ ಜೀವನ ಪದ್ಧತಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ ಅಂತ ತಿಳಿಸ್ತೀನಿ. ಆ ರೀತಿ ನೀವು ಬಳಸ್ಕೊಂಡು ಹೋದ್ರೆ ಆದಷ್ಟು ರೋಗ ಇಲ್ದಂಗೆ ನೀವು ಬದುಕ್ಬೋದು. ಮಾಡ್ಬೇಕಾಗಿದ್ದ ಫಸ್ಟ್ ಕೆಲಸ ಏನು ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ಎಲ್ಲೇ ಇರಿ, ಹೇಗೆ ಇರಿ, ನೀವು ಯಾವ ಟ್ರಿಪ್ಪಲ್ಲಾರಾಗಿ ಯಾವ ಯಾರ ಮನೆಗಾರು ಹೋಗಿದ್ರಿ, ಎಲ್ಲಾದ್ರೂ ಇರಿ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಒಂದು ಲೋಟ ಅಥವಾ ಎರಡು ಲೋಟ ನೀರನ್ನು ಕುಡೀರಿ. ಅದು ಸಾಧಾರಣ ಜಲ ಆಗಿರ್ಬೋದು, ತಣ್ಣೀರಾಗಿರ್ಬೋದು, ಅದು ಬಿಸಿನೀರಾಗಿರ್ಬೋದು. ಒಂದು ಎರಡು ಲೋಟದಷ್ಟು ನೀರನ್ನು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಂತರ ಪೇಸ್ಟ್, ಆದಷ್ಟು ಕೆಮಿಕಲ್ ಇಲ್ಲದೆ ಇರುವಂಥ ಪೇಸ್ಟನ್ನು ಬಳಸಿ. ಅಥವಾ ನೀವು ಚಾರ್ಕೋಲು, ಉಪ್ಪು, ಸೈಂಧವ ಲವಣ ಅಥವಾ ಕೆಂಡ ಅಂತ ನೀವು ಚಾರ್ಕೋಲು ಅಥವಾ ಲವಂಗ ಇಂಥವನ್ನು ಬಳಸಿ ನೀವು ಹೋಮ್ ಮೇಡ್ ಮಾಡಿಕೊಂಡ್ರು ಉಪ್ಪು ಇಂಥವನ್ನು ಬಳಸಿ ಹೋಮ್ ಮೇಡ್ ಪೇಸ್ಟ್ನ ಪೌಡ್ರ್ ಮಾಡಿ ಇಟ್ಕೊಂಡು ಅದನ್ನ ಬಳಸ್ಬೋದು. ಖಂಡಿತವಾಗಿ ಅದು ಏನು ಇದು ಇವೆಲ್ಲ ಪೇಸ್ಟ್ ಹೋಲಿಸ್ಕೊಂಡ್ರೆ ಅದು ಸೂಪರ್. ಅದಕ್ಕಿಂತ ಒಂದು ಅದ್ಭುತವಾದ ಪೇಸ್ಟ್ ಇನ್ನೊಂದು ನಿಮಗೆ ಸಿಗಕ್ಕೆ ಚಾನ್ಸೇ ಇಲ್ಲ. ಅದು ಈ ಪೇಸ್ಟ್ ಅಲ್ಲಿ ಪುಡಿಯನ್ನು ಹೇಗೆ ಮಾಡ್ಕೊಳ್ಳೋದು ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ನಿಮಗೆ. ಹಾಗಾಗಿ ಈ ಥರ ಒಂದು ಪೇಸ್ಟ್ನ ಬಳಸ್ಬೋದು. ಆದಷ್ಟು ಇದೆಲ್ಲ ಪ್ರಕ್ರಿಯೆ ಆಗಿದ ನಂತರ ಈ ಟೀ ಕಾಫಿ ಕುಡಿಯೋದನ್ನ ಆದಷ್ಟು ಬಿಟ್ಬಿಟ್ರೆ ಒಳ್ಳೆಯದು. ಅವಶ್ಯಕತೆ ಇಲ್ಲ, ನಿಮಗೆ ಬೇಕಾಗಿಲ್ಲ. ಹಾಲು ಬೇಕಾಗೇ ಇಲ್ಲ. ಹಾಲು ನೀವು ಕುಡಿತೀರಾ ಅಂತಂದ್ರೆ ಶುದ್ಧವಾದ ದೇಸಿ ಆಕಳ ಹಸು ಅತ್ ಸಿಕ್ಕಿದ್ರೆ ಅಥವಾ ಬೇರೆ ಯಾವುದೇ ಹಸುಗಳಾಗಿರ್ಲಿ, ಶುದ್ಧವಾದ ಹಸು ಹಾಲು ನಿಮ್ಮ ನಿಮಗೆ ಶುದ್ಧತೆ ಇದೆ ಅಂತ ಅನ್ನಿಸ್ರೆ ಅದನ್ನು ಬಳಸಿ. ಇಲ್ಲ ಅಂದ್ರೆ ಈ ಪಾಕೆಟ್ ಹಾಲನ್ನ ಬಳಸಲೇಬೇಡಿ. ನಾನಂತೂ ಬಳಸೋದಿಲ್ಲ, ನಾನು ಖಂಡಿತ. ಅಥವಾ ಪೇಸ್ಟ್ ಬಳಸೋರು ಪೇಸ್ಟು ಆಯುರ್ವೇದ ಪೇಸ್ಟನ್ನೇ ಬಳಸಿ ಅಂತ ನಾನು ಅದು ಸಜೆಸ್ಟ್ ಮಾಡ್ತೀನಿ. ಆಯುರ್ವೇದ ಪೇಸ್ಟ್ ಸಿಕ್ಕಿಲ್ಲ ಅಂತ ನಾನು ಹೇಳಿದ ರೀತಿ ಬಳಸಿ. ನೀವು ಬ್ರಷ್ ಪೂರ್ತಿಯಾಗಿ ಪೇಸ್ಟ್ನ ಬಳಸಬೇಕು ಅಂತ ಏನಿಲ್ಲ, ಅದು ಅರ್ಧದಷ್ಟು ಬೇಡ. ನಿಮ್ಮ ಬ್ರಷ್ನ ಕಾಲು ಭಾಗಕ್ಕಿಂತ ಕಡಿಮೆ ಪೇಸ್ಟನ್ನ ಯೂಸ್ ಮಾಡಿದ್ರೆ ಸಾಕು. ನಿಮ್ಮ ಅಲ್ಲಿ ಕ್ಲೀನ್ ಮಾಡೋಕೆ ಅಷ್ಟೇ ಪೇಸ್ಟ್ ಸಾಕು. ಈಗೆಲ್ಲ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸಿ ತೋರಿಸಿ ಪೇಸ್ಟ್ ಏನು ಬ್ರಷ್ ಇರುತ್ತೆ ಫುಲ್ ಹಾಕ್ತಾರೆ, ಅದು ನೆಸೆಸಿಟಿನೇ ಇಲ್ಲ. ಅದೆಲ್ಲ ನಿಮಗೆ ಎಕ್ಸಸ್ ಆಗಿ ಇನ್ನೊಂದು ಥರ ವ್ಯತಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಹಾಗಾಗಿ ನಿಮಗೆ ಒಂದು ಕಾಳು ಮೆಣಸಕ್ಕಿಂತ ಜಾಸ್ತಿ ಅಥವಾ ಒಂದು ಶೇಂಗಾ, ಒಂದು ಶೇಂಗಾ ಇದೆಯಲ್ಲ, ಒಂದು ಶೇಂಗಾ ಎಷ್ಟಿರುತ್ತೆ ಅದಕ್ಕಿಂತ ಕಡಿಮೆ ಪೇಸ್ಟ್ ಬಳಸಿದ್ರೆ ಸಾಕು, ಅಷ್ಟೇ ಎನಫ್. ಅಷ್ಟೇ ನಿಮ್ಮ ಅಲ್ಲಿ ಕ್ಲೀನ್ ಆಗಕ್ಕೆ ಅಷ್ಟೇ ಸಾಕು. ಅಲ್ಲಿ ಕ್ಲೀನ್ ಆಗ್ಬೇಕಷ್ಟೇ. ಆ ನೀವು ಅಲ್ಲೇನು ನೀವು ಪೇಂಟ್ ಏನು ಹೊಡೆಯೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಅಲ್ಲಿ ಕ್ಲೀನ್ ಆಗಕ್ಕೆ ಸಾಕು, ಇದನ್ನ ಮಾಡಿ. ಮತ್ತೊಂದು, ನಿಮಗೆ ರೋಗ ಬರಬಾರ್ದು, ರೋಗನೇ ಇರಬಾರ್ದು ಅಂದ್ರೆ ನಿಮಗೆ ಮಲಬದ್ಧತೆ ಆಗದಿದ್ದಂಗೆ ನೋಡ್ಕೋಬೇಕು. ಯಾವ ಕಾರಣಕ್ಕೂ ಮಲಬದ್ಧತೆ ಆಗಬಾರ್ದು. ಯಾರ್ಯಾರಿಗೆ ಬೆಳಗ್ಗೆ ಎದ್ದ ತಕ್ಷಣ ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆ ಅಥವಾ ಸೂರ್ಯ ಉದಯ ಆ ಸಮಯದಲ್ಲಿ ಬೆಳಗಿನ ಜಾವ ಎದ್ದರೆ ತುಂಬಾ ಒಳ್ಳೆಯದು. ಆರು ಆರೂವರೆ ಟೈಮಲ್ಲಿ ಎದ್ದರೆ ತುಂಬಾ ಒಳ್ಳೆಯದು. ಅವರಿಗೆ ಈಸಿಯಾಗಿ ಮೋಷನ್ ಎಲ್ಲ ಆಗತ್ತೆ, ಮಲಬದ್ಧತೆ ಆಗೋದಿಲ್ಲ, ಮಲವಿಸರ್ಜನೆ ತುಂಬಾ ಸರಳವಾಗಿ ಆಗತ್ತೆ. ಯಾರು ತುಂಬಾ ಲೇಟಾಗಿ ಎದ್ದೇಳ್ತಾರೆ ಅವರಿಗೆ ಮಲಬದ್ಧತೆ ಆಗತ್ತೆ, ಮಲ ವಿಸರ್ಜನೆ ಸರಿಯಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಎದ್ದೇಳುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಥವಾ ಬೆಳಗ್ಗೆ ಎದ್ದಾಗ ನಿಮಗೆ ಸರಳವಾಗಿ ಮೋಶ ಮೋಷನ್ ಆಗ್ತಾ ಇಲ್ಲ ಅಥವಾ ಮಲಬ ಮಲ ವಿಸರ್ಜನೆ ಸರಿಯಾಗಿ ಆಗ್ತಿಲ್ಲ ಅಂದ್ರೆ ನಿಮಗೆ ಸಮಸ್ಯೆ ಏನೋ ಇದೆ ಅಂತಾನೆ ಅರ್ಥ. ಹಾಗಾಗಿ ಸಮಸ್ಯೆ ನ ಕಂಡುಹಿಡ್ಕೊಂಡು ಅದನ್ನು ಬಗೆಹರಿಸ್ಕೋಬೇಕು. ಇಲ್ಲ ಸೂಕ್ತವಾದ, ತುಂಬಾ ಡಿಲೇ ಮಾಡಲ್ದೆ ಸೂಕ್ತವಾದ ವೈದ್ಯರನ್ನ ಸಂಪರ್ಕಿಸಿ ಅದಕ್ಕೆ ಪರಿಹಾರ ಕಂಡುಕೋಬೇಕು. ಯಾರು ಮಲಬದ್ಧತೆ ಎರಡು ದಿವಸ ಮೂರು ದಿವಸ ಸರಿಯಾಗಿ ಹೋಗ್ತಿಲ್ಲ ಅಂದಿತ್ ಆಗ್ತಾ ಇಲ್ಲ ಅಂದ್ರೆ ನಿಮಗೆ ಇದು ತುಂಬಾ ಕಾಯಿಲೆಗಳನ್ನ ತಂದುಕೊಡ್ತಾ ಹೋಗುತ್ತೆ. ಹರ್ನಿಯಾ ಆಗಿರ್ಬೋದು, ಅಥವಾ ಅರ್ಶಸ್ ಆಗಿರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ರಕ್ತ ಮೂಲವ್ಯಾಧಿ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿಯ ಕರುಳು ಮತ್ತೆ ಈ ಥರ ಅನೇಕ ಕಾಯಿಲೆಗಳನ್ನ ಈ ಮಲಬದ್ಧತೆ ತಂದುಕೊಡುತ್ತೆ. ಆ ಮಲ ಎರಡು ದಿವಸ ಮೂರು ದಿವಸ ಕೆಲವರು ಮೋಷನ್ಗೆ ಹೋಗೋದೇ ಇಲ್ಲ. ಈ ಈ ರೀತಿ ಮಲ ಅಲ್ಲೇ ಉಳ್ಕೊಳೋದ್ರಿಂದ ಅಲ್ಲಿರೋ ಟಾಕ್ಸಿಕ್ ಏನ್ ಗಲೀಜ್ ಏನಿರುತ್ತೆ ಅರಳು ಕರುಳು ರಿಟರ್ನ್ ಹೀರ್ಕೊಳತ್ತೆ. ರಿಟರ್ನ್ ಹೀರ್ಕೊಂಡು ಮತ್ತೆ ಲಿವರಿಗೆ ತಲುಪಿಸುತ್ತೆ. ಲಿವರ್ ಟಾಕ್ಸಿಕ್ ಆಗುತ್ತೆ. ಲಿವರ್ ಜಾಸ್ತಿ ಟಾಕ್ಸಿಕ್ ಆಗ್ತಾ ಅಲ್ಲಿ ಟಾಕ್ಸಿಕ್ ಬ್ಲಡ್ಡಿಗೆ ಪಂಪ್ ಆಗುತ್ತೆ. ನಿಮಗೆ ಸೋರಿಯಾಸಿಸ್ ಇರ್ಬೋದು, ಅಲರ್ಜಿಗಳಿರ್ಬೋದು, ಕಜ್ಜಿ ಇರ್ಬೋದು, ತುರ್ಕೆ ಇರ್ಬೋದು, ಫ್ಯಾಟಿ ಲಿವರ್ ಇರ್ಬೋದು, ಜಾಂಡಿಸ್ ಇರ್ಬೋದು, ಹೆಪಟೈಟಿಸ್ಗಳಿರ್ಬೋದು, ಕಿಡ್ನಿ ಸ್ಟೋನ್, ಈ ಥರ ಎಲ್ಲ ರೋಗಗಳು ಆಗೋಕ್ಕೆ ಪಾಸಿಬಿಲಿಟೀಸ್ ಜಾಸ್ತಿ ಇದೆ. ಹಾಗಾಗಿ ಎಲ್ಲ ಕಾಯಿಲೆಗಳಿಗೂ ಮೂಲ ಕಾರಣ ಕರಳು ಹೊಟ್ಟೆನೆ. ಹಾಗಾಗಿ ಈ ಮಲ ವಿಸರ್ಜನೆ ಅನ್ನೋದನ್ನ ನೀವು ಸರಿಯಾಗಿ ಮಾಡ್ತಾ ಬಂದ್ರೆ ಅಥವಾ ಅದು ನಿಮ್ಮ ದೇಹದಲ್ಲಿ ಅದು ಸರಿಯಾಗಿ ಆ ಪ್ರಕ್ರಿಯೆ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಆಲ್ಮೋಸ್ಟ್ ಯಾವ ಕಾಯಿಲೆಗಳು ಬರೋದಿಲ್ಲ. ಹಾಗಾಗಿ ಈ ಮಸ ಮಲ ವಿಸರ್ಜನೆಯಲ್ಲಿ ಏರುಪೇರು ಆಗ್ತಿದೆ ಅಂದ್ರೆ ಇಮ್ಮಿಡಿಯೇಟ್ ನೀವು ಆಕ್ಷನ್ ತಗೋಬೇಕು ಒಂದು. ಇನ್ನೊಂದು, ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಸರಿಯಾಗಿ ಮಲ ವಿಸರ್ಜನೆ ಒಮ್ಮೆಗೆ ಆಗ್ಬಿಡ್ಬೇಕು ಪೂರ್ತಿಯಾಗಿ. ಅದು ಅಲ್ಲಿ ಹತ್ತು ನಿಮಿಷ ಹದಿನೈದು ನಿಮಿಷ ಎಲ್ಲ ಕುತ್ಕೊಳೋದು ಅದು ಸರಿಯಾದ ಮಲ ವಿಸರ್ಜನೆ ಅಲ್ವೇ ಅಲ್ಲ. ನೀವು ಹೋಗಿದ ತಕ್ಷಣ ಎರಡರಿಂದ ಮೂರು ನಿಮಿಷದೊಳಗೆ ನಿಮ್ಮ ಮಲ ವಿಸರ್ಜನೆ ಪೂರ್ತಿ ಆಗ್ತಿದೆ ಅಂದ್ರೆ ನೀವು ಆರೋಗ್ಯವಾಗಿದ್ದೀರಾ, ನಿಮ್ಮ ಮಲ ವಿಸರ್ಜನೆ ಪ್ರಕ್ರಿಯೆ ಸರಿಯಾಗಿದೆ ಅಂತ ಅರ್ಥ. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಅಲ್ಲೇನೋ ಸಮಸ್ಯೆ ಇದೆ, ಅದಕ್ಕೆ ಸೂಕ್ತವಾದ ಕ್ರಮ ತಗೋಬೇಕಾಗತ್ತೆ. ಇನ್ನೊಂದು, ನೀವು ಮಾಡಿದ ಮಲ ವಿಸರ್ಜನೆ ಏನಿರುತ್ತೆ ಅದು ಟಾಯ್ಲೆಟ್ ನೀರಿನಲ್ಲಿ ಮೇಲ್ಗಡೆ ತೇಲ್ತಾ ಇದೆ ಅಂತಂದ್ರೆ, ಬ್ಲಾ ಫ್ಲಾಟಿಂಗ್ ತೇಲ್ತಾ ಇದೆ ಅಂತಂದ್ರೆ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿದೆ ಮತ್ತು ಜೀರ್ಣಶಕ್ತಿ ತುಂಬಾ ಚೆನ್ನಾಗಿದೆ ಅಂತ ಅರ್ಥ. ಅದು ಸರಿಯಾಗಿ ತೇಲ್ತಾ ಇಲ್ಲ ಅಥವಾ ಸೀದಾ ಕೆಳಗಡೆ ಮುಳುಗ್ತಾ ಇದೆ ಅಂತಂದ್ರೆ ಅದಕ್ಕೆ ಭಾರ ಇದೆ ಅಂತ. ಭಾರ ಯಾಕಾಗುತ್ತೆ? ಯಾವಾಗ ನಿಮ್ಮ ಮಲಕ್ಕೆ ಭಾರ ಆಗುತ್ತೆ ಅಂದ್ರೆ ನೀವು ತಿಂದ ಆಹಾರ ಸರಿಯಾಗಿ ಪಚನ ಆಗ್ತಿಲ್ಲ ಅಂತ ಅರ್ಥ, ಜೀರ್ಣ ಆಗಿಲ್ಲ, ನಿಮ್ಮ ಪೋಷಕಾಂಶಗಳೆಲ್ಲ ನೀವು ನಿಮ್ಮ ಮಲದಲ್ಲಿ ಆಚೆ ಹೋಗ್ತಿದೆ ಅಂತ. ಯಾವಾಗ ನೀವು ನಿಮ್ಮ ಪೋಷಕಾಂಶ ಮಲದಿಂದ ಆಚೆ ಹೋಗುತ್ತೆ, ದೇಹ ನಿಮ್ಮ ದೇಹಕ್ಕೆ ಅದು ಸಿಗೋದಿಲ್ಲ. ಅವಾಗ ನಿಮಗೆ ಆ ನಿಮಗೆ ಗ್ಲೂಕೋಸ್ ಸರಿಯಾಗಿ ಸಿಗದೆ ಇರ್ಬೋದು, ಅವಾಗ ನಿಮಗೆ ಶುಗರ್ ಜಾಸ್ತಿ ಆಗ್ಬೋದು, ಸಕ್ಕರೆ ಕಾಯಿಲೆ ಜಾಸ್ತಿ ಆಗ್ಬೋದು, ಅಥವಾ ಗ್ಯಾಸ್ ಆಗ್ಬೋದು, ಅಥವಾ ವಾಯು ವಿಕಾರ ಆಗಿ ಬಿ ಪಿ ಜಾಸ್ತಿ ಆಗ್ಬೋದು. ಈ ತರ ಅನೇಕ ಕಾಯಿಲೆಗಳು ಬರುತ್ತೆ. ಅಥವಾ ಬೆಳಿಗ್ಗೆ ಒಂದ್ಸರಿ ಅಥವಾ ಸಂಜೆ ಒಂದ್ಸರಿ ಮೋಷನ್ ಆಗ್ತಿದೆ ಅಂದ್ರೆ ಅದು ನಾರ್ಮಲ್. ಬೆಳಗ್ಗೆನೆ ಎರಡು ಮೂರು ಸರಿ ಆಗ್ತಿದೆ ಅಥವಾ ಸಂಜೆ ಒಂದ್ ಎರಡು ಸರಿ ಮಧ್ಯ ಮಧ್ಯದಲ್ಲಿ ಆಗ್ತಿದೆ ಅಂದ್ರೆ ಖಂಡಿತವಾಗ್ಲೂ ಅದು ನಾರ್ಮಲ್ ರೂಟೀನ್ ಅಲ್ಲ. ಹಾಗಾಗಿ ನೀವು ಇಮಿಡಿಯೇಟು ಆಕ್ಷನ್ ತಗೋಬೇಕು. ಇನ್ ಮಲವಿಸರ್ಜನೆಯನ್ನು ಸರಿಯಾಗಿ ಆಗ್ಬೇಕು, ಆಗ್ತಿಲ್ಲ, ಇಷ್ಟೆಲ್ಲ ಏನ್ ಮಾಡಿದ್ರು ಕೂಡ ಮಲವಿಸರ್ಜನೆ ಆಗ್ತಿಲ್ಲ ಅಂತಂದ್ರೆ ನೀವು ನಿಮ್ಮ ಅಟ್ಲೀಸ್ಟು ಆರು ತಿಂಗಳಿಗೋ ಒಂದ್ಸರಿನಾರು ನಿಮ್ಮ ಲಿವರ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಮಾಡ್ಕೋಬೇಕು ಅಂದ್ರೆ, ನೀವು ರಾತ್ರಿ ಮಲಗುವಾಗ ಜೀರಿಗೆ, ಮನೆಯಲ್ಲಿ ಇನಿಷಿಯಲ್ ಲೆವೆಲಲ್ಲಿ ನೀವು ರಾತ್ರಿ ಮಲಗುವಾಗ ಒಂದು ಲೋಟ ಜೀರಿಗೆ ನೀರು ಕುಡಿಯೋದ್ರಿಂದನೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮ್ಮ ಲಿವರ್ ಕ್ಲೀನ್ ಕ್ಲೀನ್ ಆಗ್ತಾ ಬರುತ್ತೆ. ಅಥವಾ ಇನ್ನೂ ಅದಕ್ಕೂ ನೀವು ಬರ್ತಾ ಇಲ್ಲ, ಮೋಷನ್ ಸರಿಯಾಗಿ ಆಗ್ತಾ ಇಲ್ಲ ಅಂತಂದ್ರೆ ರಾತ್ರಿ ಮಲಗುವಾಗ ಊಟದ ನಂತರ ತ್ರಿಫಲಾ ಚೂರ್ಣ ಅಂತ ನಿಮಗೆ ಸಿಗುತ್ತೆ. ಒಳ್ಳೆಯ ಯಾವ್ದಾದ್ರು ಒಳ್ಳೆಯ ತ್ರಿಫಲಾ ಚೂರ್ಣವನ್ನು ನೀವು ಅದರಲ್ಲಿ ತಾರೆಕಾಯಿ, ಅಳಲೆಕಾಯಿ ಅಥವಾ ನೆಲ್ಲಿಕಾಯಿ ಮೂರು ಪದಾರ್ಥಗಳ ಮಿಶ್ರಣನೇ ನಾವು ಈಕ್ವಲ್ ಮಿಶ್ರಣ ಅಂತೀವಿ. ಇದನ್ನೇ ನಾವು ತ್ರಿಫಲಾ ಚೂರ್ಣ ಅಂತ ಇರುತ್ತೆ. ಮೂರು ಫಲಗಳ ಚೂರ್ಣ ಇರುತ್ತೆ, ಇದನ್ನ ತ್ರಿಫಲ ಅಂತೀವಿ. ಇದನ್ನ ರಾತ್ರಿ ಮಲಗುವಾಗ ಒಂದು ಸ್ಪೂನ್ ಅಷ್ಟು, ಒಂದು ಟೀ ಸ್ಪೂನ್ ಅಷ್ಟು ಜೇನುತುಪ್ಪದಲ್ಲೋ ಅಥವಾ ಬಿಸಿನೀರಲ್ಲೋ ತಗೊಳ್ತಾ ಬಂದ್ರೆ ನಿಮಗೆ ಮೋಷನ್ನು ಸರಿಯಾಗಿ ಆಗ್ತಾ ಬರುತ್ತೆ. ಜೊತೆಗೆ ಮೂರು ವಿಧವಾದ ದೋಷಗಳು ವಾತ, ಪಿತ್ತ, ಕಫವನ್ನು ಸಮಸ್ಥಿತಿಯಲ್ಲಿ ದೇಹದಲ್ಲಿ ಇಡಕ್ಕೆ ಪ್ರಯತ್ನ ಮಾಡುತ್ತೆ ಈ ತ್ರಿಫಲ ಚೂರ್ಣ. ಕೆಲವರಿಗೂ ಪಿತ್ತ ವಿಕಾರ ಜಾಸ್ತಿ ಇದ್ದಾಗ ತ್ರಿಫಲ ಚೂರ್ಣ ತಗೊಂಡಾಗ ಕೆಲವರಿಗೆ ಪಿತ್ತ ಅಂದ್ರೆ ಅಗ್ನಿ, ಆ ಅಗ್ನಿ ಇರೋರಿಗೆ ದೇಹದ ಉಷ್ಣತೆ ಜಾಸ್ತಿ ಇರುತ್ತೆ. ಕೆಲವರಿಗೆ ಈ ತ್ರಿಫಲ ಚೂರ್ಣ ತಗೊಂಡಾಗ ಮತ್ತೆ ಹೀಟಾಗಿ ಮೋಷನ್ ಹಾರ್ಡಾಗೋ ಪಾಸಿಬಿಲಿಟೀಸ್ ಇರುತ್ತೆ. ಅವರು ದಿನ ಬಿಟ್ಟು ದಿನ, ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬೇಕಾದ್ರೆ ತ್ರಿಫಲ ಚೂರ್ಣವನ್ನ ತಗೊಂಡ್ಬೋದು. ಇಲ್ಲ ಇದಕ್ಕೂ ಬಗ್ತಿಲ್ಲ, ಇದಕ್ಕೂ ಸರಿಯಾಗಿ ಬಗ್ತಿಲ್ಲ ಅಂತಂದಾಗ ನೀವು ಆ ಸೋನಾಮುಖಿ ವಾರದಲ್ಲಿ ಒಮ್ಮೆನೋ ಅಥವಾ ಎರಡು ಬಾರಿ ರಾತ್ರಿ ಮಲಗುವಾಗ ಒಂದು ಸ್ಪೂನ್ ಸೋನಾಮುಖಿ ಪೌಡರನ್ನ ನಿಮ್ಗೆ ಗಂತಿಗೆ ಅಂಗಡಿಯಲ್ಲಿ ಅಥವಾ ಮಾರ್ಕೆಟಲ್ಲಿ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಸಿಗುತ್ತೆ. ಸೋನಾಮುಖಿ ಪೌಡರನ್ನ ರಾತ್ರಿ ನೀರೆಲ್ಲ ಬಿಸಿನೀರಲ್ಲಿ ಹಾಕಿಟ್ಟು ಬೆಳಗ್ಗೆ ಎದ್ದು ಕುಡಿದು, ಇದು ಬೆಳಗ್ಗೆ ಎದ್ದು ಚೆನ್ನಾಗಿ ಬಿಸಿನೀರು ಕುಡಿದಾಗ ನಿಮಗೆ ಕ್ಲೀನಾಗಿ ಮಲ ವಿಸರ್ಜನೆ ಎರಡು ಮೂರು ಸರಿ loose motion ಆಗಿ ಮಲ ವಿಸರ್ಜನೆ ಆಗಿ ಹೊಟ್ಟೆ ಕ್ಲೀನ್ ಆಗುತ್ತೆ. ಇದೊಂದು ಮಾಡ್ಬೋದು. ಮತ್ತೆ ಕೆಲವರು ಏನು ಇಲ್ಲೊಂದು ಇನ್ನೊಂದು ಸಮಸ್ಯೆ ಇದೆ, ಸರಿಯಾಗಿ ನೀರು ಕುಡಿಯೋದಿಲ್ಲ. ಯಾರು ಸರಿಯಾಗಿ ನೀರು ಕುಡಿಯೋದಿಲ್ಲ ಅವ್ರಿಗೂ ಕೂಡ ಮಲ ವಿಸರ್ಜನೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಆ ನಿಮಗೆ ಬಾಯಾರಿಕೆ ಆಗದೇ ಇದ್ರೂ ಪರ್ವ ಕೂಡ ನೀವು ನೀರು ಕುಡಿಬೇಕಾಗತ್ತೆ. ಅಟ್ಲೀಸ್ಟ್ ಒಂದು ಎರಡು ಎರಡೂವರೆ ಲೀಟರ್ ನೀರಾದ್ರೂ ಡೈಲಿ ನೀವು ಕುಡಿಬೇಕಾಗತ್ತೆ. ನೀರು ಸರಿಯಾಗಿ ಕುಡಿದಿದ್ರು ಕೂಡ ನಿಮಗೆ ಮಲ ವಿಸರ್ಜನೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಇವೆಲ್ಲ ಪದ್ಧತಿಗಳನ್ನ ನೀವು ಖಂಡಿತವಾಗ್ಲೂ ಅನುಸರಿಸ್ಬೇಕಾಗತ್ತೆ. ಮಲ ವಿಸರ್ಜನೆ ಖಂಡಿತವಾಗ್ಲೂ ಕಡೆಗಣಿಸಬೇಡಿ. ಮತ್ತೆ ಇದ್ರ ಜೊತೆಗೆ ಆ ರಾತ್ರಿ ಮಲಗುವಾಗ ಊಟಕ್ಕಿಂತ ಮೊದಲು ಅಥವಾ ಊಟದ ಮೊದಲು ತುತ್ತಿನಲ್ಲಿ ತ್ರಿಫ್ ನಿಮಗೆ ಇದು ಸಿಗತ್ತೆ ಹಿಂಗ್ವಾಷ್ಟಕ ಚೂರ್ಣ ಅಂತ. ಅದು ಕೂಡ ಒಂದು ಐದು ಚಿಟಿಕೆ ಅಷ್ಟು ಅಥವಾ ಅಥವಾ ಕಾಲು ಸ್ಪೂನ್ ಅಷ್ಟು ಹಿಂಗ್ವಾಷ್ಟಕ ಚೂರ್ಣವನ್ನ ಊಟದ ಜೊತೆಗೆ ಮಿಕ್ಸ್ ಮಾಡಿ, ತುಪ್ಪದ ಜೊತೆಗೆ, ಶುದ್ಧ ತುಪ್ಪದ ಒಂದಿಗೆ, ಒಳ್ಳೆಯ ತುಪ್ಪದೊಂದಿಗೆ ಮಿಕ್ಸ್ ಮಾಡಿ ಬಳಸೋದ್ರಿಂದ ಕೂಡ ಜಠರಾಗ್ನಿ ಜಾಸ್ತಿಯಾಗಿ ನಿಮಗೆ ಆ ಪಚನಕ್ರಿಯೆ ಸರಳವಾಗತ್ತೆ. ಪಚನಕ್ರಿಯೆ ಯಾವಾಗ ಸರಾಗವಾಗತ್ತೆ, ನಿಮ್ಮ ಮಲಬದ್ಧತೆ ಆಗೋದಿಲ್ಲ, ಮೋಷನ್ ತುಂಬಾ ಚೆನ್ನಾಗಾಗತ್ತೆ. ಹಾಗಾಗಿ ಜೀರ್ಣಶಕ್ತಿ ಕಡಿಮೆ ಇದ್ದವರು ಕೂಡ ಸರಿಯಾಗಿ ಮೋಷನ್ ಆಗೋದಿಲ್ಲ. ಹಾಗಾಗಿ ಈ ಹಿಂಗ್ವಾಷ್ಟಕ ಚೂರ್ಣವನ್ನ ರಾತ್ರಿ ಊಟದ ನಂತರ ಕೂಡ ಇಮಿಡಿಯೇಟ್ ಆಗಿ ತಗೊಳ್ಬೋದು, ಅಥವಾ ಊಟಕ್ಕೆ ಕುಳಿತಾಗ ಮೊದಲನೇ ತುತ್ತಿನಲ್ಲಿ ತುಪ್ಪದ ಜೊತೆ ತಗೋಬೋದು, ಅಥವಾ ಊಟಕ್ಕಿಂತ ಮುಂಚೆನೂ ಕೂಡ ಬಿಸಿನೀರಲ್ಲೋ ಅಥವಾ ಮಜ್ಜಿಗೆಯಲ್ಲೋ ಕುಡಿದು ಬಿಟ್ಟು ಊಟ ಮಾಡ್ಬೋದು. ಅದು ಇಮಿಡಿಯೇಟ್ ಆಗ್ಬೇಕು. ಊಟಕ್ಕಿಂತ ತುಂಬಾ ಮುಂಚೆ ತಗೊಳೋದು, ಊಟ ಆಗಿದ್ಮೇಲೆ ತುಂಬಾ ಲೇಟಾಗಿ ತಗೊಳೋದು ಮಾಡಬಾರ್ದು, ಅಥವಾ ಊಟದ ಜೊತೆಗೆ ತಗೋಬೇಕು. ಇದೊಂದು ಪ್ರಕ್ರಿಯೆ. ಇವಿಷ್ಟನ್ನ ನೀವು ಕರೆಕ್ಟಾಗಿ ಮಾಡಿಕೊಂಡು ಬಂದ್ರೆ ಖಂಡಿತವಾಗ್ಲೂ ನೀವು ಒಳ್ಳೆಯ ಆರೋಗ್ಯವನ್ನ ಸಂಪಾದಿಸ್ಬೋದು ಅಥವಾ ರೋಗರಹಿತವಾಗಿ ಜೀವನವನ್ನ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಇನ್ನಷ್ಟು ಆ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದ, ನಮಸ್ಕಾರ.